ಪದೇ ಪದೇ ಚೀನಾದ ಹತ್ರ ಹೋಗಿ ನಮಗೆ ಶಸ್ತ್ರಾಸ್ತ್ರಗಳನ್ನು ಕೊಡಿ, ಅಥವಾ ಅಲ್ಲಿ ಇರಾನ್ನ ಬಳಿ ಹೋಗಿ ಕೇಳುವಂಥ, ಅಥವಾ ಅಜರ್ಬೈಜಾನ್ನ ಬಳಿ ಹೋಗುವಂಥ ಭಿಕ್ಷೆ ಬೇಡುವಂಥ, ಅಮೆರಿಕದ ಬಳಿ ಭಿಕ್ಷೆ ಬೇಡುವಂಥ ಪಾಕಿಸ್ತಾನ ಭಾರತಕ್ಕೆ ಎಲ್ಲಿಯ ಸರಿಸಾಟಿ ಅಂತ ನರೇಂದ್ರ ಮೋದಿ ಸರ್ಕಾರ ಹೇಳ್ತಾ ಇದೆ. ಹಾಗೇನೆ ಅದಕ್ಕೆ ಏಷ್ಯಾ ಕಪ್ ಮೂಲಕ ಅಥವಾ ಅದಕ್ಕೆ operation sindoor ಮೂಲಕ ಉತ್ತರ ಕೊಟ್ಟಿದೆ.
In seven of the Indian jets turned to scrap and dust, a decisive response.
Modi की नसों में लहू नहीं, गरम सिंदूर बह रहा है।
ಭಾರತ ಬದಲಾಗಿದೆ, ಭಾರತ ನಾನು ಬದಲಾಗಿದ್ದೀನಿ ಅಂತ ಸ್ಟೇಟ್ಮೆಂಟ್ ಮಾಡ್ತಾ ಇದೆ. ನೀವು ಒಂದು ಸಾರಿ ನಮ್ಮನ್ನು ಕೆಣಕಿದ್ರೆ ನಾವು ನಿಮ್ಮನ್ನು ಸಿಕ್ಕ ಸಿಕ್ಕಾಗೆಲ್ಲ ಕೆಣಕ್ತೀವಿ ಅಂತ ಹೇಳ್ತಾ ಇದೆ.
operation sindoor करके आतंकी ठिकानों को उजाड़ दिया है।
ಇದಕ್ಕೆ ಇವತ್ತು ಒಂದು ಉದಾಹರಣೆಯ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಎರಡು ಸಾವಿರದ ಎಂಟರ ಭಾರತ ಏನಾಗಿತ್ತು, ಎರಡು ಸಾವಿರದ ಇಪ್ಪತ್ತೈದರ ಭಾರತ ಏನಾಗಿದೆ, ಇದರ ನಡುವೆ ಏನಾಯಿತು ಅನ್ನೋದನ್ನು ಕೂಡ ಹೇಳ್ತೀನಿ. ಹಾಗಾಗಿ ಯಾಕೆ ನರೇಂದ್ರ ಮೋದಿ ಸರ್ಕಾರವನ್ನು ಹೈಲಿ ರೇಟ್ ಮಾಡ್ತಾರೆ, ಯಾಕೆ ಮನಮೋಹನ್ ಸಿಂಗ್ ಸರ್ಕಾರ ಅಂತ ಹೇಳಿದರೆ ಅದು ಒಂಥರ ಹಳ್ಳಿ ಹಸುವಿನ ರೀತಿ ಆಗಿಬಿಟ್ಟಿದ್ರು ಅವರು. ಅಂದರೆ ಯಾರು ಹಾದ್ರು ಯಾರು ಒದ್ರು ಕೂಡ ಸುಮ್ಮನೆ ಇರೋದು ಅದಲ್ಲ. ನರೇಂದ್ರ ಮೋದಿ ಸರ್ಕಾರ ಅಂದರೆ ಜಗತ್ತಿಗೆ ವಿಶ್ವ ಬಂಧು, ವಿಶ್ವ ಗುರು ಆಗೋದಕ್ಕೆ ಹೊರಟಿರುವಂಥ ಸರ್ಕಾರ. ಸುಖ ಸುಮ್ಮನೆ ಹೊಗಳಿಕೆ ಅಲ್ಲ, ಸಾಕ್ಷಿ ಸಮೇತ ಹೇಳ್ತಾ ಇರುವಂಥದ್ದು. ನಾನು ಹೇಳ್ತಾ ಇರೋ ಮಾತಲ್ಲ ಇದು. ಕಾಂಗ್ರೆಸ್ನ ಅಂದಿನ ಗೃಹ ಸಚಿವರಾಗಿದ್ದವರು, ಅಂದಿನ ಹಣಕಾಸು ಸಚಿವರಾಗಿದ್ದಂಥ p chidambaram ಹೇಳಿದಂಥ ಮಾತು. ಎರಡು ಸಾವಿರದ ಎಂಟರಲ್ಲಿ ಏನಾಯಿತು, ಮುಂಬೈನ ತಾಜ್ ಹೋಟೆಲ್ನ ಮೇಲೆ ಅಟ್ಯಾಕ್ ಏನಾಯಿತು, ನೂರ ಅರವತ್ತು ಭಾರತೀಯರು ಪ್ರಾಣ ಕಳ್ಕೊಂಡ್ರು. ಅಲ್ಲಿ ಭಾರತ ಏನು ಮಾಡ್ತು? ಅದಾದ ಮೇಲೆ ಎರಡು ಸಾವಿರದ ಹದಿನಾಲ್ಕು, ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತೈದು ಉರಿ ಅಟ್ಯಾಕ್, ಪಹಲ್ಗಾಮ್ ಇರ್ಬೋದು ಅಥವಾ ಅದರ ನಡುವೆ ಆದಂತಹ ದಾಳಿಗಳಿರ್ಬೋದು, ಭಾರತ ಹೆಂಗೆ ರಿಟ್ಯಾಲಿಯೇಟ್ ಮಾಡ್ತು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಎರಡು ಸಾವಿರದ ಎಂಟರಲ್ಲಿ ಆವಾಗ ತಾಜ್ ಹೋಟೆಲ್ ಮೇಲೆ ಆದಂಥ ದಾಳಿ ಇತ್ತಲ್ಲ, ಅದರಲ್ಲಿ ನೂರ ಅರವತ್ತಕ್ಕಿಂತ ಹೆಚ್ಚು ಜನ ಪ್ರಾಣ ಕಳ್ಕೊಂಡ್ರು. ಪಾಕಿಸ್ತಾನ ದಾಳಿ ಮಾಡಿದ್ದಕ್ಕೆ ಭಾರತ ಪ್ರತೀಕಾರ ತೀರಿಸ್ಕೊಳ್ಳೋದಕ್ಕೆ ಮನಸ್ಸು ಮಾಡ್ತಾ ಅಂದರೆ ಇಲ್ಲ. ಅವತ್ತಿನ ಪ್ರಧಾನಿ ಮನಮೋಹನ್ ಸಿಂಗ್, ಆವತ್ತಿನ ಮನಮೋಹನ್ ಸಿಂಗ್ ಸರ್ಕಾರ ಏನು ಮಾಡ್ತು ಅಂದರೆ, ಸ್ವತಃ p chidambaram ಹೇಳ್ತಿರೋ ಪ್ರಕಾರ ಅಮೆರಿಕದ ವಿದೇಶಾಂಗ ಸಚಿವೆ ಕಾಂಡೋಲಿಸಾ ರೈಸ್ ಇದ್ದಾರಲ್ಲ, ಅವ್ರು ಹೇಳಿದರು ಯುದ್ಧ ಸಾರಬೇಡಿ, ಯಾವ ಕಾರಣಕ್ಕೂ ಕೂಡ ಯುದ್ಧ ಮಾಡಬಾರದು ಅಂತ ಹೇಳಿದರು. ಅವ್ರ ಮಾತನ್ನ ಕೇಳಿಕೊಂಡು ಭಾರತ ಸುಮ್ಮನಾಯಿತು ಅಂತ. ಆದರೆ ಈಗಿನ ಭಾರತ, ಯಾವ ಉರಿ, ಯಾವ ಪುಲ್ವಾಮಾ, ಯಾವ ಪೆಹಲ್ಗಾಮ್ನ ಭಾರತ ಇದೆಯಲ್ಲ, ಪ್ರತಿ ಬಾರಿ ಕೂಡ ನಮ್ಮನ್ನು ಕೆಣಕಿದ್ರೆ ನಾವು ನಿಮಗೆ ಸರಿಯಾದ ಪಾಠ ಕಲಿಸ್ತೀವಿ ಅಂತ ಪಾಕಿಸ್ತಾನದೊಳಗೆ ನುಗ್ಗಿ ಹೊಡಿತಾ ಇದೆ. ಇದರಿಂದ ಪಕ್ಕದ ದೇಶಗಳಿಗಲ್ಲ, ಜಗತ್ತಿನ ಯಾವುದೇ ದೇಶಕ್ಕೂ ಕೂಡ ಭಾರತದ ಮೇಲೆ ದಾಳಿ ಮಾಡೋದಕ್ಕೊಂದು ಆತಂಕ ಇದೆ, ಒಂದು ಭಯ ಇದೆ. ಭಾರತ ಏನು ಅಂತ ಗೊತ್ತಾಗಿದೆ. ಈಗ ಭಾರತ ಅದು ಕ್ರೀಡಾಂಗಣ ಇರಲಿ, ಯುದ್ಧಾಂಗಣ ಇರಲಿ, ಅಲ್ಲಿ ಪಾಕಿಸ್ತಾನವನ್ನು ದೂರ ಇಟ್ಟೆ ನೋಡ್ತಾ ಇದೆ. ನೀನು ನನಗೆ ಸರಿಸಾಟಿನೇ ಅಲ್ಲ, ನಿನ್ನ ಜೊತೆ ಯುದ್ಧನೇ ಮಾಡಲ್ಲ ನಾನು, ನಾನು ನಿನ್ನ ಜೊತೆ ಫೈಟೇ ಮಾಡಲ್ಲ. ಏನು ಅಂದರೆ ಕ್ರೀಡೆ ಅಂತ ಬಂದಾಗ, ಅದು ಸ್ಪರ್ಧೆ ಅಂತ ಬಂದಾಗ ಅದನ್ನು ಮಾಡಲೇಬೇಕಾಗತ್ತೆ, ಅಲ್ಲಿ ಗೆಲ್ಲಬೇಕಾಗತ್ತೆ. ಆದರೆ ಯುದ್ಧ ಅಂತ ಬಂದಾಗ ಪಾಕಿಸ್ತಾನದ ಜೊತೆ ಯುದ್ಧ ಮಾಡೋ ಸೀನೇ ಇಲ್ಲ. ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದು ನೀನು ಕೈಕಟ್ ಬಾಯಿ ಮುಚ್ಚಂತ ಹೇಳ್ತೀವಿ ಅಂತ ಭಾರತ ತೋರಿಸ್ತಾ ಇದೆ. ಅದನ್ನೇ ಭಾರತ ಆಪರೇಷನ್ ಸಿಂಧೂರದಲ್ಲಿ ಮಾಡಿದ್ದು.
लेकिन पाकिस्तान एक बात भूल गया, अब मां भारती का सेवक मोदी यहां सीना तान कर खड़ा है। मोदी का दिमाग ठंडा है, ठंडा रहता है, लेकिन मोदी का लहू गर्म होता है। और अब तो मोदी की नसों में लहू नहीं, गरम सिंदूर बह रहा है।
ಅದನ್ನು ಈಗ ನರೇಂದ್ರ ಮೋದಿ ಭಾರತ ಏಷ್ಯಾ ಕಪ್ ಗೆದ್ದ ಮೇಲೆ ಅದು ಯುದ್ಧದಲ್ಲಿ ಇರಲಿ ಅಥವಾ ಕ್ರೀಡೆಯಲ್ಲಿರಲಿ ಗೆಲುವು ಭಾರತದ್ದೇ ಅಂತ ಹೇಳಿದ್ರು ಅಂತ ಹೇಳಿದರೆ ಭಾರತ ಅಷ್ಟು ಶಕ್ತಿಯನ್ನು ಹೆಚ್ಚಿಸ್ಕೊಂಡಿದೆ, ವೃದ್ಧಿಸ್ಕೊಂಡಿದೆ ಅಂತ. ಭಾರತ ಈಗ ಅಮೆರಿಕದ ಮಾತನ್ನ ಕೇಳಿ ಆಡಳಿತ ಮಾಡುವ ಸ್ಥಿತಿಯಲ್ಲಿ ಇಲ್ಲ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಬಾಯಿಗೆ ಬಂದಾಗೆ ಮೂವತ್ತು ಸಾರಿ ಹೇಳಿದರು, ಭಾರತ ನನ್ನ ಮಾತು ಕೇಳಿ ಯುದ್ಧ ನಿಲ್ಲಿಸ್ತು, ಭಾರತ ಏನು ನಾನು ವ್ಯಾಪಾರ ಮಾಡೋದಿಲ್ಲ ಅನ್ನೋ ಕಾರಣಕ್ಕೆ ಭಾರತ ಯುದ್ಧವನ್ನು ನಿಲ್ಲಿಸ್ತು, ಪಾಕಿಸ್ತಾನ ಭಾರತ ಯುದ್ಧ ನಿಲ್ಲಿಸಿದ್ದು ನಾನೇನೆ ಅಂತ ಬಾಯ್ ಬಾಯ್ ಬಡ್ಕೊಂಡ್ರು. ಆದರೆ ಭಾರತ ಅದನ್ನು ಸುತಾರಾಮ್ ಒಪ್ಪಲಿಲ್ಲ. ನರೇಂದ್ರ ಮೋದಿ ಮತ್ತು ಭಾರತ ಸರ್ಕಾರ ಎಲ್ಲೂ ಕೂಡ ಅಮೆರಿಕ ಡೊನಾಲ್ಡ್ ಟ್ರಂಪ್ ಅನ್ನೋ ಪದವನ್ನು ಬಳಸಲಿಲ್ಲ. ಬಿಟ್ಟರೆ ಭಾರತದ ನಿಲುವು ಸ್ಪಷ್ಟ. ಭಾರತ ಪಾಕಿಸ್ತಾನ ನಡುವಿನ ಕದನ ವಿರಾಮ ಅಥವಾ ಯಾವುದೇ ವಿಚಾರದಲ್ಲಿ ದ್ವಿಪಕ್ಷೀಯ ಮಾತುಕತೆಯೇ ಹೊರತು ಮೂರನೇ ರಾಷ್ಟ್ರಕ್ಕೆ ಎಂಟ್ರಿಗೆ ಅವಕಾಶ ಇಲ್ಲ ಅಂತ ಭಾರತ ಹೇಳ್ತು. ಇದರ ಅರ್ಥ ನರೇಂದ್ರ ಮೋದಿ ಸರ್ಕಾರ ಅದೆಷ್ಟು ದೃಢ ನಿಲುವನ್ನು ಹೊಂದಿದೆ ಅಂದರೆ ಅದನ್ನು ಏಷ್ಯಾ ಕಪ್ಪಲ್ಲಿ ಕೂಡ ನೋಡಿದ್ವಿ. ಏಷ್ಯಾ ಕಪ್ಪಲ್ಲಿ ಭಾರತ ಶೇಕ್ ಹ್ಯಾಂಡ್ ಮಾಡೋದಿಲ್ಲ. ಅದು ಕಪ್ಪನ್ನು ಗೆದ್ದ ಮೇಲೆ ಕೂಡ ಅಲ್ಲಿ ಪಾಕಿಸ್ತಾನದ ಗೃಹ ಸಚಿವ ಆಗಿರುವಂಥ, ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ನ ಅಧ್ಯಕ್ಷರಾಗಿರುವಂಥ ಮೊಹಸಿನ್ ನಖ್ವಿ ಕೈಯಿಂದ ಕಪ್ಪನ್ನು ಸ್ವೀಕಾರ ಮಾಡೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತು. ಇದು ಕೂಡ ಜಗತ್ತಿಗೆ ಭಾರತ ಕೊಟ್ಟಂಥ ಒಂದು ಮೆಸೇಜ್. ಭಾರತ ಯಾವುದೇ ಕಾರಣಕ್ಕೂ ಕೂಡ ಭಯೋತ್ಪಾದನೆಯನ್ನು ಸಹಿಸೋದಿಲ್ಲ, ಪಾಕಿಸ್ತಾನದ ನಡೆ ನಿಲುವುಗಳನ್ನು ಸಹಿಸೋದಿಲ್ಲ ಅಂತ ಇಷ್ಟಕ್ಕೂ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿಯಲ್ಲಿ ಆದಂಥ ಚರ್ಚೆಯಲ್ಲಿ ಭಾರತದ ಪ್ರತಿನಿಧಿ ಹೇಳ್ತಾರೆ ಟೆರರಿಸ್ತಾನ್ ಅಂತ. ಸ್ಪಷ್ಟವಾಗಿ ಪಾಕಿಸ್ತಾನವನ್ನು ಹೆಚ್ಚು ಮಾತಾಡೋದಿಲ್ಲ, ಪಾಕಿಸ್ತಾನದ ಥರ ಭಾಷಣವನ್ನು ಕೊಡಲಿಲ್ಲ. ಪಾಕಿಸ್ತಾನ ಅಂದರೆ ಟೆರರಿಸ್ತಾನ್, ಯಾವುದೇ ಭಯೋತ್ಪಾದಕ ಏನು ಗುಂಪಿದೆಯಲ್ಲ ಅದರ ಮೂಲ ಹೋಗಿ ನಿಲ್ಲೋದು ಪಾಕಿಸ್ತಾನದಲ್ಲಿ. ಅದು ಬಿನ್ ಲ್ಯಾಡನ್ನಿಂದ ಇರ್ಬೋದು, ಬೇರೆ ಯಾವುದೇ ಭಯೋತ್ಪಾದಕ ಸಂಘಟನೆಗಳ ಲಿಂಕ್ ಹೋಗಿ ಪಾಕಿಸ್ತಾನಕ್ಕೆ ನಿಂತ್ಕೊಳ್ಳುತ್ತೆ ಅಂದರೆ ಯೋಚನೆ ಮಾಡಿ ಪಾಕಿಸ್ತಾನ ಎಂತಹ ಒಂದು ನೀಚ ರಾಷ್ಟ್ರ, ಭಯೋತ್ಪಾದಕರನ್ನು ಹೇಗೆ ಹುಟ್ಟು ಹಾಕ್ತಾ ಇದೆ, ಜಗತ್ತಿಗೆ ಯಾವ ರೀತಿ ಕೊಡುಗೆಯನ್ನು ಕೊಡ್ತಾ ಇದೆ ಅಂತ. ಇನ್ನು ಭಾರತದ ಬಗ್ಗೆ ಹೇಳಬೇಕಾ, ಭಾರತ ಎಪ್ಪತ್ತಕ್ಕಿಂತ ಹೆಚ್ಚು ರಾಷ್ಟ್ರಗಳಲ್ಲಿ ಆರುನೂರಕ್ಕಿಂತ ಹೆಚ್ಚು ಯೋಜನೆಗಳನ್ನು ಮಾ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಯೋಜನೆಯನ್ನು ಮಾಡ್ತಾ ಇದೆ. ಒಂದು ರಾಷ್ಟ್ರದಲ್ಲಿ ಬಂದರು, ಇನ್ನೊಂದು ರಾಷ್ಟ್ರದಲ್ಲಿ ಬಡವರ ಜೀವನವನ್ನು ಮೇಲೆತ್ತೋದಕ್ಕೆ, ಒಂದು ಒಂದು ರಾಷ್ಟ್ರದಲ್ಲಿ ಅಲ್ಲಿನ ಏನು ನೀರಾವರಿಗೆ ಒಂದಷ್ಟು, ಇನ್ನೊಂದು ರಾಷ್ಟ್ರದಲ್ಲಿ ಅಣೆಕಟ್ಟಿಗೆ, ಎಲ್ಲದಕ್ಕೂ ಕೂಡ ಭಾರತ ಸಹಾಯವನ್ನು ಮಾಡ್ತಾ ಇದೆ. ಎಪ್ಪತ್ತಕ್ಕಿಂತ ಹೆಚ್ಚು ರಾಷ್ಟ್ರಗಳಿಗೆ ಆರುನೂರಕ್ಕಿಂತ ಹೆಚ್ಚು ಯೋಜನೆಗಳನ್ನು ಭಾರತ ಕೊಟ್ಟಿದೆ. ಅದಕ್ಕೆ ಬಿಲಿಯನ್ ಡಾಲರ್ ಗಟ್ಟಲೆ ಹಣವನ್ನು ಕೊಟ್ಟಿದೆ. ಅಂಥ ಭಾರತದ ಮುಂದೆ ಪಾಕಿಸ್ತಾನ, ಜಗತ್ತಿನ ಮುಂದೆ ಭಿಕ್ಷಾ ಪಾತ್ರೆಯನ್ನು ಹಿಡ್ಕೊಂಡು ಓಡಾಡ್ತಾ ಇರುವಂಥ ಪಾಕಿಸ್ತಾನ, ಪದೇ ಪದೇ I M F ದುಡ್ಡಿಗೆ ಕೈ ಚಾಚುವಂಥ ಪಾಕಿಸ್ತಾನ, ಪದೇ ಪದೇ ಚೀನಾದ ಹತ್ರ ಹೋಗಿ ನಮಗೆ ಶಸ್ತ್ರಾಸ್ತ್ರಗಳನ್ನು ಕೊಡಿ, ಅಥವಾ ಅಲ್ಲಿ ಇರಾನ್ನ ಬಳಿ ಹೋಗಿ ಕೇಳುವಂಥ, ಅಥವಾ ಅಜರ್ಬೈಜಾನ್ನ ಬಳಿ ಹೋಗುವಂಥ ಭಿಕ್ಷೆ ಬೇಡುವಂಥ, ಅಮೆರಿಕದ ಬಳಿ ಭಿಕ್ಷೆ ಬೇಡುವಂಥ ಪಾಕಿಸ್ತಾನ ಭಾರತಕ್ಕೆ ಎಲ್ಲಿಯ ಸರಿಸಾಟಿ ಅಂತ ನರೇಂದ್ರ ಮೋದಿ ಸರ್ಕಾರ ಹೇಳ್ತಾ ಇದೆ. ಹಾಗೆಯೇ ಅದಕ್ಕೆ ಏಷ್ಯಾ ಕಪ್ ಮೂಲಕ ಅಥವಾ ಅದಕ್ಕೆ operation sindoor ಮೂಲಕ ಉತ್ತರ ಕೊಟ್ಟಿದೆ. ಇದನ್ನು ಕೆಲವರು ವಿರೋಧ ಮಾಡ್ತಾ ಇದ್ದಾರೆ, ತೀರಾ ಇಷ್ಟು ಅಫೆನ್ಸಿವ್ ಆಗಿ ಹೋಗಬಾರದು, ಇದು ಅಫೆನ್ಸಿವ್ ಅಲ್ಲ ಡಿಫೆನ್ಸಿವ್ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ಅಂತ ಮೋದಿ ಸರ್ಕಾರ ಹೇಳ್ತಾ ಇದೆ. ಬಹುತೇಕ ಭಾರತದ ನಡೆಯನ್ನು ಜಗತ್ತು ಒಪ್ಪುತ್ತೆ ಅಂತ ಅನ್ನಿಸ್ತಾ ಇದೆ ಸದ್ಯಕ್ಕೆ. ಅದು operation sindoor ಇರಲಿ, ಇಲ್ಲ ಅಂದರೆ ಏಷ್ಯಾ ಕಪ್ ಇರಲಿ.
India sought to extract political gains from a human tragedy by spurning my sincere offer of an independent international in investigation into the Pahalgam incident. Instead, it attacked our cities and targeted our innocent civilians. When our territorial integrity and national security were violated, our response was in accordance with the right of self-defense under Article fifty-one of United Nations Charter. Our valiant armed forces, under the stellar leadership of Field Marshal Syed Asim Munir, mounted an operation of stunning professionalism, bravery, and acumen, repulsing the enemy's attack under Air Chief Marshal Zaheer Babar Sidhu. Our Falcons took flight and etched their answer across the skies, resulting in seven of the Indian jets turned to scrap and dust. A decisive response.